ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
So let me take you inside the story of the logo. If you carefully look at the logo, you will find the power of three. What do you mean by power of three? We all believe in Brahma, Vishnu, and Maheshwara, the three heroes. If you see that logo, there's actually a power of three. And
Community ನಮ್ಮ ಅಂದರೆ ಡಿ ಎನ್ ಎ ಇಲ್ಲಿ ಮುಖ್ಯ ವೃತ್ತಿ ಕುಲವೃತ್ತಿ ಏನಂತ ಹೇಳ್ತೀವಿ, ಅದು ಒಂದು ವಾಣಿಜ್ಯ ಇರ್ಬೋದು, ಉದ್ದಿಮೆ ಇರ್ಬೋದು, ಆ, ವ್ಯಾಪಾರ ವ್ಯವಹಾರ, ಇದು ನಮಗೆ ಮುಖ್ಯವಾಗಿ ನಮ್ಮ ಕಮ್ಯುನಿಟಿಲಿರೋದು. ಬಟ್ ಏನಾಗಿದೆ, ಈಗ ಗ್ಲೋಬಲೈಸೇಷನ್ ಆಗ್ತಿರೋದ್ರಿಂದ, ಹೊಸ ಹೊಸ ಆಪರ್ಚುನಿಟೀಸ್ ಬರ್ತಿರೋದ್ರಿಂದ, ಈಗ ನಮ್ಮ ಮುಂದಿನ ಪೀಳಿಗೆ ಕೆಲಸ ಹುಡ್ಕೊಂಡು ಹೋಗೋಣ, ಬೇರೆ ಕಡೆ ಹೋಗೋಣ, ಈ ಬಿಸ್ನೆಸ್ ಬೇಡ, ಈ ಥರ ಎಲ್ಲ ಹೇಳ್ತಾರೆ. ಬಟ್ ಈಗ ತಾತಂದ್ರು ಮುತ್ತಾತಂದ್ರು ತಂದೆ ತಾಯಿಯಂದ್ರಿಂದ ತಲೆತಲಾಂತರಗಳಿಂದ ಬಂದಿರುವಂಥ ವಂಶವಾಹಿ ಬಂದಿರುವಂತಹ ವ್ಯಾಪಾರ, ಆ, ವ್ಯವಹಾರ, ಉದ್ದಿಮೆ, ವಾಣಿಜ್ಯ ನಮಗೆ ಬೇಕಾ ಬೇಡವಾಗಿದೆ. ಬಟ್ ಅದೇ ಹೋಗಿ ಬೇರೆ ಕಡೆ ಕೆಲಸ ಮಾಡ್ತಿದ್ದಾರೆ. ನಾವು ಆ ಆಪರ್ಚುನಿಟಿನ ಇವತ್ತು ನಾವು ಅದನ್ನು ಅಡಾಪ್ಟ್ ಮಾಡ್ಕೊಳ್ದೇ ಇದ್ದರೆ ನಮಗೆ ಫ್ಯೂಚರಲ್ಲಿ ಉಳುಗಾಲ ಇರಲ್ಲ. ನಾವು ಒಬ್ಬರ ಹತ್ರ ಹೋಗಿ ಕೆಲಸ ಮಾಡ್ಕೋಬೇಕಾಗತ್ತೆ. ಅದನ್ನು ಒಂದು ಗ್ಲೋರಿನ ಒಂದು ಅಪ್ಲಿಫ್ಟ್ ಮಾಡಬೇಕು. ಅವ್ರಿಗೂ ಏನು ಚಾಲೆಂಜಸ್ ಇದೆ, ಮೆಸ್ ನೆಕ್ಸ್ಟ್ ಮಿಲಿನಿಯಲ್ಲು ಜೆನ್ಜಿ ಅವ್ರಿಗೆಲ್ಲ ಏನು, ಜೆನ್ಜಿ ಎಲ್ಲ ಅವ್ರಿಗೇನು ಚಾಲೆಂಜಸ್ ಇದೆ, ಅದೆಲ್ಲ ನಾವು ತಿಳ್ಕೊಂಡು ಆ, ತಿಳ್ಕೊಂಡಿದ್ದೀವಿ. ಬಟ್ ಅವ್ರನ್ನ ಮುಖ್ಯವಾಹಿನಿಗೆ ತಂದು ಅವ್ರಿಗೊಂದು ಎಕ್ಸಿಸ್ಟಿಂಗ್ ಬಿಸ್ನೆಸ್ ಇರೋರ್ಗಿರ್ಬೋದು, ಮುಂದೆ ಬರೋರ್ಗಿರ್ಬೋದು, ಜಾಬ್ ಆಪರ್ಚುನಿಟೀಸು ಇರ್ಬೋದು, ಎಲ್ಲರಿಗೂ. ಆಮೇಲೆ ಈ ಕಲಾ ಮಾಧ್ಯಮಗಳಿರ್ಬೋದು, ನಾನ್ ಬಿಸ್ನೆಸ್ ಅಂತ ಹೇಳಿ ಏನು ಹೇಳ್ತೀವಿ, ಪ್ರೊಫೆಷನ್ಸ್, ಅವು ಎಲ್ಲದಕ್ಕೂ ಅಂದರೆ ನಿಮಗೆ ನೀವು ಒಪ್ ಒಪ್ಪಲಿ ಒಪ್ಪದೆ ಇರಲಿ, ಒಂದು ಪವರ್ ಅಂತ ಯಾವಾಗಲೂ ಇರುತ್ತೆ. ಪವರ್ ಯಾವಾಗ ಇರುತ್ತೆ ಆವಾಗ ನಮಗೆ ಕಷ್ಟಗಳ ಬಗ್ಗೆ ಏನೂ ಅನ್ಸಲ್ಲ. ಅಂದರೆ ನಾನೊಬ್ಬ ಗಂಡಸು, ನನ್ನ ಹತ್ರ ಪವರ್ ಇದೆ, ನನಗೆ ಜಾಬ್ ಸಿಗುತ್ತೆ, ನಾನೇನಾದರೂ ಮಾಡ್ತೀನಿ, ದುಡಿತೀನಿ. ಆಮೇಲೆ ನನಗೊಂದು ಶಕ್ತಿ ಇದೆ, ನಾನು ಏನು ಮಾಡಿದ್ರು ನಡೀತೀನಿ, ಆ, ಬೇರೆಯವನಿಗೆ ಆ ಥರ ಆಗಲ್ಲ. ಆಮೇಲೆ ನನ್ನಲ್ಲಿ ವಯಸ್ಸಿದೆ, ನನ್ನಲ್ಲಿ ಛಲ ಇದೆ, ನಾನು ಮಾಡ್ತೀನಿ, ವಯಸ್ಸಾಗೋದ್ಮೇಲೆ ಆಗಲ್ಲ. ಈ ಥರ ಯಾವಾಗ ನಾವು ಬೇರೆ ಒಂದು ಬದಿನ ನೋಡ್ತೀವಿ ಜೀವನದಲ್ಲಿ, ಆವಾಗ ನಮಗೆ ಒಂದು ಸಹಾಯ ಹಸ್ತ ಬೇಕಾಗತ್ತೆ. ಆ ಥರ ಒಂದು ಸಹಾಯ ಹಸ್ತ ಕೊಡಲಿಕ್ಕೆ ಕರ್ನಾಟಕ ಆರ್ಯ ಆರ್ಯವೈಶ್ಯ ಮಹಾಸಭಾ ಒಂದು ವಯೋವೃದ್ಧರಿಗೆ ಏನೋ ಒಳ್ಳೆ ಇಂಟ್ರೆಸ್ಟಲ್ಲಿ ಡೆಪಾಸಿಟ್ಸ್ಗೆ ಇಂಟ್ರೆಸ್ಟ್ ಕೊಡೋದಿರ್ಬೋದು. ಆಮೇಲೆ ಎಷ್ಟೊಂದು ವಯೋವೃದ್ಧರಿಗೆ ಮಕ್ಕಳಿಲ್ದಿದ್ರೆ ಅವರ ಮನೆಗೆ ಎರಡು ಹೊತ್ತು ಊಟ ತಲುಪುವಂಥ ಒಂದು ಏನೋ ಆ್ಯಕ್ಟಿವಿಟಿ ಇದೆ. ಆಮೇಲೆ ವಿಧವೆಯರಿಗೆ ಅವ್ರಿಗೆ ಒಂದು ಸಹಾಯಧನ ಸಿಗತ್ತೆ. ಬಡ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಮತ್ತು ಲೋನ್ಸ್ ಫೆಸಿಲಿಟಿ ಇದೆ. ಈ ಥರ ಸುಮಾರು ಆ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಅರ್ಥ ಮಾಡ್ಕೋಬೇಕು. ನಾವು ಈಗ ನಮ್ಮ ಭಾರತ ದೇಶದಲ್ಲಿ ನೋಡಿದ್ರೆ sixty five percent of the G D P generated by the M S M E. M S M E ಅಂದರೆ ಚಿಕ್ಕ ಆ, ಚಿಕ್ಕ ಮತ್ತು ಆ, ಮಾಧ್ಯಮ ಉದ್ದಿಮೆಗಳು ಅಂತ. ಆ, ಇವಾಗ ಇದು ನಮಗೇನಾಗುತ್ತಂದರೆ ನಮ್ಮನ್ನು ಇಂಡಿಪೆಂಡೆಂಟ್ ಆಗಿ ಮಾಡುತ್ತೆ, ಇರ್ರೆಸ್ಪೆಕ್ಟಿವ್ what ever the ಇದು ವರ್ಲ್ಡಲ್ಲಿ ಏನೇ ಆಗಲಿ. ಸರ್, ನಾವು ಬಟ್ಟೆ ಹಾಕಬೇಕು, ಬಟ್ಟೆ ಉಡೋ ಬಟ್ಟೆ ಹಾಕಬೇಕು, ತಿನ್ನೋದು ತಿನ್ನೋದು ತಿನ್ನಬೇಕು, ಈ ಥರ ನಿತ್ಯ ಅವಸರಗಳು ಏನೇನಿದೆಯೋ ಅವೆಲ್ಲ ಬೇಕೇ ಬೇಕು, ನಡೆಯುತ್ತೆ. ಎಂಥ ಮಹಾ ಯುದ್ಧಗಳಾದರೂ ಇವೆಲ್ಲ ನಡೀತಾ ಇದೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, I I ಟಿಸು, M B S, I I ಎಮ್ಸ್ ಎಲ್ಲ ಮಾಡಿ ಅಬ್ರಾಡಲ್ಲಿರೋರು ಒಂದು ಟ್ರಂಪ್ ವೀಸಾ ಇಶ್ಯೂಗೆ ಪತರ್ಗುಡ್ತಾ ಇದ್ದಾರೆ, ಹೆದರ್ತಾ ಇದ್ದಾರೆ. ಅದೇ ನಿಮ್ಮ ಮನೆ ಪಕ್ಕಡೆ ಪಕ್ಕದಲ್ಲಿ ಅಂಗಡಿ ಸರ್, ಇಲ್ಲ ನಮ್ಮ ಮನೇಲಿ ಒಂದು ಪಂಚರ್ ಶಾಪು, ಮನೆ ಹತ್ರ ಪಂಚರ್ ಶಾಪು, ಅವ್ರು ಹೆದರ್ತಾ ಇದ್ದಾರೆ ಇಲ್ವಲ್ಲ? ಎಲ್ಲರ ಜೀವನ ನಡೀತಾ ಇದೆ. ನಾವು ಇರೋದು ದೊಡ್ಡದವ್ರು ಯಾರೋ ಬಂದರು ಅಂತ ಹೆದರ್ಕೊಳ್ದೆ ನಾವೇನು ಮಾಡ್ತಾ ಇದ್ದೀವಿ ಅದನ್ನು ಸದೃಢವಾಗಿ ಮಾಡಬೇಕು. ಜನನೂ ಬಂದು ಇಂಥ ಕಡೆ ಪರ್ಚೇಸ್ ಮಾಡಬೇಕು, ಬರೀ ಆನ್ಲೈನಲ್ಲಿ ಇಂಥವ್ರ ಹತ್ರ ಎಲ್ಲ ಪರ್ಚೇಸ್ ಮಾಡಬೇಕು. Thank you.